ನಾನು ಅಶ್ವಿನಿಗೆ ಇದೇ ಹೇಳೋದು ಕಣೆ ಬೆಳ್ಳಿ. ಈಗ ನೋಡು, ನೀ ಮೊದಲೆಲ್ಲ ಸಾಲಿನಿ ಅಕ್ಕ ಎಷ್ಟು ಒರಟಾಗಿ ನಿನ್ನನ್ನು ನೆಡ್ಸ್ಕೊತಿದ್ರು. ಆವಾಗ ನೀ ಸಿಟ್ಟು ಮಾಡ್ಕೊಂಡು ಎಲ್ಲರೂ ಮನೆ ಬಿಟ್ಟು ಹೋಗೋದಾಗಲಿ, ಇಲ್ಲ ಬೇಡ ನಂಗೆ ಈ ಸಂಬಂಧ ಅಂತ ಎಲ್ಲ ತೊರೆದೇ ಬಿಟ್ಟಿದ್ರೆ ಇವತ್ತು ನಿಂಗೆ ಈ ಮಾತು ಹೇಳೋಕ್ಕಾತಿತ್ತಾ? ಹಾಗೆ ಮನ್ಸು ಅಂದ್ರೆ ತಪ್ಪು ಮಾಡ್ತಾರೆ ಯಾರಾಗಲಿ. ಆದರೆ ಬದಲಾಗ್ಯಾರ ನೋಡಿ ಶಾಲಿನಿ ಅಕ್ಕ. ಈಗ ಶಾಲಿನಿ ಅಕ್ಕ ಬದಲಾಗ್ಯಾರ ಅಂದರೆ ಯಾರು ಬೇಕಾದ್ರೂ ಬದಲಾಗ್ಬೋದು ತಾನೆ. ನಾನು ಅಶ್ವಿನಿಗೆ ಅದೇ ಹೇಳೋದು, ದುಡುಕು ನಿರ್ಧಾರ ಮಾಡಬೇಡ. ಏನು ಹುಡುಗಾಟಿಕೆ ಅಲ್ಲ, ಮಕ್ಕಳಾಟ ಅಲ್ಲ ಮದುವೆ ಆಗೋದು, ಬೇಡ ಅನ್ನೋಕ್ಕೂ ಡೈವರ್ಸ್ ಕೊಡೋದು ಅಲ್ಲ. ಕಾನೂನಲ್ಲೆಲ್ಲ ಈಗ ಸೋಬಿ ಇರ್ಬೋದು, ಒಂದು ಲಾಯರ್ ಹಿಡ್ದು ಅಂತೆಲ್ಲ ಮಾಡೋಕ್ಕೂ ಸಿಗ್ತದಿರ್ಬೋದು. ಆದರೆ ಅದೊಂದು ಜೀವನ ಪರ್ಯಂತ ಕೊರಗಿರಲ್ಲ. ನಾನು ಅಶ್ವಿನಿಗೆ ಅದೇ ಹೇಳೋದು, ಇವತ್ತಲ್ಲ ನಾಳೆ ಸರಿ ಹೋಗ್ತಾರೆ, ನೀವು ಅಲ್ಲಿದ್ದು ಜಯಿಸ್ಬೇಕು. ಇಲ್ಲಿ ಬಂದ್ಕೊಂಡು ಹೇಳಿ ಥರ ಆ ಸಮಸ್ಯೆಯಿಂದ ಹೊರಗೋಗೋದಲ್ಲ, ಅಲ್ಲಿದ್ದು ನೀ ಜಯಿಸ್ಬೇಕು ಅಂತ ನಾ ಹೇಳೋದು. ಹೇಳ್ದರ್ ಮಾತು ಕೇಳಲ್ಲ ಕಣೆ ಭವ್ಯ. ಇದು ಒಂದೇ ಆಗಿದ್ರೆ ನಾ ಏನಾರು ಇದು ಮಾಡ್ತಿದ್ದೆ, ನಿನ್ನೆ ಹೇಳಿನಲ್ಲ. ಇದ್ರ ಜೊತೆಗೆ ನಮ್ಮನೇಲಿ ಇವರು ಅಷ್ಟೇ ಕುಣಿಯೋದಪ್ಪ, ಏನು ಗತಿ ಸಾಹಿತ್ಯ ಹೇಳ. ಅಮ್ಮ, ನೀ ಎಲ್ಲರ ಎದುರಿಗೂ ಅದೇ ಹೇಳ್ತಿರ್ಬೇಡ. ಬೆಳ್ಳಿ ಅಕ್ಕನ ಅತ್ತೆ ಒಳ್ಳೆಯವರು, ಬದಲಾದ್ರು. ಆದರೆ ಹೇಮಂತ ಅಮ್ಮ ಒಳ್ಳೆಯವರಲ್ಲ, ಬದಲಾಗಲ್ಲ ಅನ್ನೋದು ನಂಗೆ ಗೊತ್ತು. ಹಾಗಾಗಿ ನಾನು ಈ ಡಿಸಿಷನ್ ತಗೋತಾ ಇದ್ದೀನಿ. ಸುಮ್ಮನೆ ಇರು ಮಾರೇತಿ. ನೋಡ್ರೆ ಏನಾರು ಹೇಳಕ್ಕೆ ಹಿಂಗೆ ಹೇಳಕ್ಕೆ ಶುರು ಮಾಡ್ತದೆ, ಏನು ಗತಿ ಸಾಯ್ಲಿ. ಅಲ್ಲ, ಯಾರೂ ಒಳ್ಳೆಯವರು ಅಲ್ಲ ಕೆಟ್ಟವರಲ್ಲ ಅಂತ ಅಂತ ಹೇಳಕ್ ಬರಲ್ಲ. ಶಾಲಿನಿ ಅಕ್ಕನೇ ಹೆಂಗಿದ್ರು ಹೇಳಸ್ವಿನಿ, ನೀನೇನು ನೋಡ್ದಿರೋದಲ್ಲ. ಏನು ಸ್ವಲ್ಪ ಮಾಡ್ತಿದ್ರ ಅವರ, ಈಗ ಹೆಂಗಾಗ್ಯಾರ ನೋಡ. ಮೊನ್ನೆ ಒಂದಿನ ಮಾತಾಡ್ಸಕ್ಕೆ ಹೋಗ್ತೀನಿ, ಆತಿಲ್ಲ ಅವ್ರಿಗೆ ಪಾಪ ಭಾರೀ ಬೆನ್ನೋವದೆ. ಆದರೆ ಎದ್ದು ಬಂದು ಕಾಪಿ ಮಾಡ್ತಾ ಇದ್ದಾರೆ. ಸೊಸೆ ಕೆಲಸ ಮಾಡ್ತಾ ಇದೆ ಪಾಪ, ಅದು ಎಷ್ಟಂತ ಕೆಲಸ ಮಾಡ್ತದೆ ಅಂತ ಪಾಪ ಮಾಡ್ತಾ ಇದ್ದಾರೆ. ನಾ ಮನೇಲಿ ಬಂದು ಅಮ್ಮನ ಹತ್ರ ಅದೇ ಹೇಳಿದೆ, ಶಾಲಿನಿ ಅಕ್ಕ ಇಷ್ಟರ ಮಟ್ಟಿಗೆ ಒಳ್ಳೆ ರೀತಿ ಬದಲಾಗ್ಯಾರೆ ಅಂತ, ಬದಲಾಗ್ತಾರೆ ಅಂತ ನಾನಂತೂ ಜ್ಞಾನ ಮಾಡಿರಲ್ಲ ಅಂತ ನಾ ಮನೇಲಿ ಅಮ್ಮನ ಹತ್ರ ಅದೇ ಹೇಳಿದೆ. ಆಮೇಲೂ ಅಷ್ಟೇ, ನಾ ಬೆಂಗಳೂರಿಗೆ ಹೋಗೋದೇ ಇಲ್ಲ, ಹೋಗಿ ಗಂಡ ಹೆಂಡ್ತಿ ಗಾನಾಗಿರಲಿ ಅಂತ ಹೇಳ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಬದಲಾಗ್ಯಾರೆ. ಹಾಗೆ ಒಂಚೂರು ಸುಧಾರಿಸ್ಕೊ ಹೋಗ್ಬೇಕು. ಹೇಳಕ್ಕೆ ಪೂರ್ತಿ ಶಾಲಿನಿ ಅಕ್ಕಂದೇ ತಪ್ಪು ಅಂತ ನಾ ಹೇಳಲ್ಲ. ಮೊನ್ನೆ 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 ನಿನ್ನ ಮದುವೆ ಮುಗಿಸ್ಕೊ ಹೋದಳು ಬೆಳ್ಳಿ ಅಂತ ಕೆಲಸ ಮಾಡ್ತಾಳ. ಅವ್ನು ನಂಗೆ ಬೇಡ ಬೇಡ ಬಿಡ್ತೀನಿ, ಡೈವರ್ಸ್ ಕೊಡ್ತೀನಿ ಅಂತ ಕುಣಿತಿತ್ತು ನೋಡ್ದಾ. ಹಾಗೆ ಈಗ ನಿನ್ನೆ ಅಲ್ಲಿ ಸಿಕ್ಕಿತ್ತು ಬೇಲಿ ಹತ್ರ ಹೋದೇರೆ, ಚರಣ ಎಂತ ಮಾಡ್ತಾ ಇದ್ದಾನೆ ಏನೋ, ಅಡುಗೆ ಮಾಡ್ಕೊಂಡ ಇಲ್ಲ, ಬರೀ ಹೊರಗಡೆ ತಿಂತಾ ಇದ್ದಾನೆ ಪಾಪ ಅಂತ ಗಂಡನ ಬಗ್ಗೆ ಎತೆ ಪಡ್ತಾ ಇದೆ. ಹಾಗೆ ಮದುವೆ ಅನ್ನೋದು ಅದೊಂದು ಬಂಧ ಕಣೆ, ಅಷ್ಟು ಸೋಬಿಯಾಗಿ ಬಿಡ್ಸೋಕ್ಕಾಗಲ್ಲ. ಈ ಕಾನೂನು ಗೀನೂನು ಎಲ್ಲ ಇರ್ಬೋದು, ಬಿಡಿಸ್ಬೋದು ಬಿಡು, ಅವೆಲ್ಲ ಅದ್ರ ಬಗ್ಗೆ ನಂಗಷ್ಟು ಗೊತ್ತೂ ಇಲ್ಲ. ಆದರೆ ನಮ್ಮ ಮನ್ಸ್ಗಿಂತ ಯಾವುದು ದೊಡ್ಡದಲ್ಲ. ಹಂಗಾರೆ ಈಗ ನೀನು ಸತ್ಯ ಹೇಳ ಅಶ್ವಿನಿ, ನಿನ್ನ ಗಂಡನ ಬಗ್ಗೆ ಹಂಗಾರೆ ನೀ ಜ್ಞಾನನೇ ಮಾಡ್ತಿಲ್ಲನೇ? ಸತ್ಯ ಹೇಳ ನೀನು.
ಇಲ್ಲ ಭವ್ಯಕ್ಕ, ನಂಗೊಂಚೂರು ಯಾರದ್ದು ಯೋಚನೆನೂ ಗೊತ್ತಿಲ್ಲ. ಅವರಿಗೆ ನಾ ಬೇಡ ಅಂದಮೇಲೆ ನಂಗೆ ಎಂತಕ್ಕೆ ಅವ್ರ ಯೋಚನೆ ಬರ್ಬೇಕಾ? ಹಾಂ, ನಿಂಗೆ ಹಠ ಇದೆ, ಯೋಚನೆ ಅದೇ, ತೋರ್ಸ್ಕೊತಿಲ್ಲ ಅಷ್ಟೇ. ಅವ್ರು ನನ್ನ ಬಗ್ಗೆ ಯೋಚನೆ ಮಾಡಲ್ಲ, ನಾನು ಯಾಕೆ ಅವ್ರ ಬಗ್ಗೆ ಯೋಚನೆ ಮಾಡಲಿ ಅಂತ ಅಷ್ಟೇ ಬಿಟ್ಟರೆ ನಿಂಗೂ ಮನ್ಸಲ್ಲಿ ಅದೇ. ಭವ್ಯಕ್ಕ, ಹಂಗಾರೆ ನೀವು ಹೇಳೋದೆಂತದ್ರಿ? ಅಶ್ವಿನಿ ಅಲ್ಲೇ ಹೋಗಲಿ, ಹೇಮಂತ ಜೊತೆ ಇರಲಿ ಅಂತನಾ? ಹ್ಞೂನೇ ಬೆಳ್ಳಿ, ಮತ್ತು ಬೇಡ ಅನ್ನೋಕ್ಕೂ ಸೀದಾ ಡೈವರ್ಸ್ ಕೊಟ್ಟು ಬಿಟ್ಟು ಬರೋದೊಂದೇ ಪರಿಹಾರನಾ? ಹಂಗೆ ಅಪ್ಪ ಅಮ್ಮನ ಜೊತೆ ಜಗಳ ಆಗಲ್ಲ? ಹೇಳ, ನೀನೇ ಹೇಳ, ಎಷ್ಟು ಸಲ ಜಗಳ ಆಡಿಲ್ಲ ನೀನು ಅಪ್ಪ ಅಮ್ಮನ ಜೊತೆ? ಹಂಗಂತ ಅವ್ರನ್ನ ಬಿಟ್ಟು ಬರೋಕ್ಕಾಗ್ತದ? ಹಾಗೆ ಎಲ್ಲ ಸಂಬಂಧನೂ ಹೊಂದ್ಕೊಳಷ್ಟೊತ್ತಿ ಹಿಂಗೆ ಆಗತ್ ಕಣೆ. ಈಗ ಬೇರೆ ಯಾರು ಬೇಡ, ತಾಯಿ ಮಕ್ಕಳು. ತಾಯಿ ನಮ್ಮನ್ನು 9 ತಿಂಗಳು ಗರ್ಭದಲ್ಲಿ ಇಟ್ಕೊಂಡು ಹೆತ್ತು ಹೊತ್ತು ಸಾಕಿ ಇಷ್ಟು ದೊಡ್ಡ ಮಾಡಿರ್ತದಲ್ಲ ತಾಯಿ. ತಾಯಿ ಜೊತೆನೇ ನಮಗೆ ವಾದ ಮಾಡ್ತೀವಿ, ಜಗಳ ಆಡ್ತೀವಿ, ಬೈತೀವಿ, ಮನಸ್ತಾಪ ಬಂದೇ ಬರ್ತದೆ. ಅಂಥದ್ರಲ್ಲಿ ತಾಯಿ ಜೊತೆನೇ ಬರ್ತದೆ ಅಂದಮೇಲೆ ಪ್ರಪಂಚದಲ್ಲಿ ಬೇರೆಯವ್ರ ಜೊತೆ ಮನಸ್ತಾಪ ಬರೋದೇನು ದೊಡ್ಡದಾನೆ? ಹಾಗೆ ಮನಸ್ತಾಪ ಬರ್ತದೆ ಅಂದ ತಕ್ಷಣ ಬಿಟ್ಟು ಹೋಗೋದೊಂದೇ ಪರಿಹಾರನ? ನಾ ಹೇಳೋದ ಅಶ್ವಿನಿ ಅಲ್ಲೊಂದು ಹೋಗಲಿ, ಏನೋ ಆಗಲಿ, ಅವ್ರಿಗೀಗ ಇದ್ರ ಬೆಲೆ ಅರ್ಥ ಆಗಿಲ್ಲ, ಅವ್ರಿಗೇನೋ ಸಿಟ್ಟದೆ, ಇರಲಿ, ಸುಧಾರಿಸ್ಕೊಂಡು ಇದೇ ಹೋಗಲಿ. ಒಂದೆರಡು ತಿಂಗಳು ಸಿಟ್ಟು ಮಾಡ್ತಾರೆ, ಆಮೇಲೆ ಹೆಚ್ಚು ಅಂದರೆ 2 ತಿಂಗಳು, 2 ತಿಂಗಳು ಮಾಡೋಕ್ಕಾಗಲ್ಲ. ಯಾರು ಮಾಡಿದ್ರು ಹೇಮಂತಗೆ ಮಾಡೋಕ್ಕಾಗಲ್ಲ, ಹೆಂಡತಿ ಅನ್ನೋದೊಂದು ಇದ್ದೇ ಇರ್ತದೆ. ಈಗೇನೋ ತಾಯಿ ತಂಗಿ ಹೆಚ್ಚು ಅನ್ಸಿರ್ಬೋದ, ಆದರೂ ಮನ್ಸಲ್ಲಿ ಹೆಂಡತಿ ಅನ್ನೋದು ಇದ್ದೇ ಇರ್ತದತ್ತ. ಸಿಟ್ಟು ಮಾಡ್ತಾರೆ, 2 ತಿಂಗಳು ಹೆಚ್ಚು ಅಂದರೆ ಮಾಡ್ತಾರ, ಆಮೇಲೆ ನಿಧಾನಕ್ಕೆ ಒಬ್ಬೊಬ್ಬರೇ ಸುಧಾರಿಸ್ಕೊತಾ ಬರ್ತಾರೆ. ಈಗ ಇದಿಲ್ ಬಂಕು ಕೂತ್ಕೊಂಡ್ರೆ ಅವರು ಅದನ್ನು ಮರೀತಾ ಹೋಗ್ತಾರೆ. ಎಂಥದೋ ಒಂದು ಕೆಟ್ಟದೇ ಆಗ್ತದೆ ಬಿಟ್ರೆ ಒಳ್ಳೇದಂತೂ ಆಗಲ್ಲ. ಯಾರಿಗೆ ಗೊತ್ತು ಅಲ್ಲಿದ್ದು ಅವರೆಲ್ಲ ಬದಲಾಗಿ ನಾಳೆ ಅಶ್ವಿನಿನೂ ಈಗ ನೋಡಿ, ನೀನು ಅನ್ಕೊಂಡಿದ್ಯಾ ಮದುವೆ ಆದ ಹೊಸ್ತ್ರಲ್ಲಿ ಈ ಥರ ಒಳ್ಳೆ ಹೆಸರು ತಗೋತೀನಿ ನಾನು ಅಂತ? ಇಲ್ಲ, ಈಗ ತಗೊಂಡೆಯ ಅಲ್ಲ. ಹಾಗೆ ನಾಳೆ ಅಶ್ವಿನಿನೂ ಹಿಂಗೆ ಎಲ್ಲರೂ ಇಷ್ಟಪಟ್ಟು ಅಯ್ಯೋ ಅಶ್ವಿನಿ ಅಂದರೆ ನಮ್ಮ ಮನೆ ಮಗಳು ಅನ್ಕೋಬೋದು ಅವ್ರ ಮನೇಲಿ. ಯಾರಿಗೆ ಗೊತ್ತು, ಕಾಲ ಹಿಂಗೆ ಇರ್ತದ? ಇಲ್ಲ ಅಲ್ಲ. ಹ್ಞೂನೇ ಭವ್ಯ, ನಾನು ಅದೇ ಹೇಳೋದು. ಹೇಳಕ್ಕೂ ನನ್ನಷ್ಟುದ್ದಕ್ಕೂ ಬರ್ತಾರೆ ಕಣೆ ಅಪ್ಪ ಮಗಳ. ಭವ್ಯಕ್ಕ, ನೀವು ಹೇಳ್ದಂಗೆ ಅಲ್ಲಿ ಇಲ್ಲ ಆತ. ಬೆಳ್ಳಿ ಅಕ್ಕನ ಲೈಫೇ ಬೇರೆ, ನನ್ನ ಲೈಫೇ ಬೇರೆ ಕಣ್ರಿ ಭವ್ಯಕ್ಕ. ಬೆಳ್ಳಿ ಅಕ್ಕ ಈಗ ಚರಣ್ ಅಣ್ಣ ಪ್ರಾಣಕ್ಕಿಂತ ಹೆಚ್ಚಾಗಿ ಅವಳನ್ನು ಪ್ರೀತಿಸ್ತಾನೆ, ಅದು ನಂಗೆ ಗೊತ್ತು ಆತ. ಆಮೇಲೆ ಅವರು ಶಾಲಿನಿ ಅತ್ತೆನೂ ಅಷ್ಟೇ ಇರ್ಬೋದು. ಶಾಲಿನಿ ಅತ್ತೆದು ಒಂದು ಕಡೆಯಿಂದ ಸಮಸ್ಯೆ ಆಗಿತ್ತು, ಏನೋ ಅವರು ಬದಲಾದರು. ಇಲ್ಲಿ ನಂಗೆ ನಾದ್ನೀನೂ ಅದೇ, ತೀರಾ ಕಾಂಪ್ಲಿಕೇಟ್ ಆಗ್ಯದ ನನ್ನ ಲೈಫ್ ಅಂತೂ. ಅಲ್ಲಿ ಹೋಗೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ನಾನಂತೂ ಡಿಸೈಡ್ ಮಾಡೀನಿ, ನೀವು ಯಾರು ಏನು ಹೇಳಿದ್ರು ಅಷ್ಟೇ ಭವ್ಯಕ್ಕ.
ಹ್ಞೂ ರೀ ಭವ್ಯಕ್ಕ, ಪದ್ಮತ್ತೆ ನೀವು ಅಷ್ಟೇ. ಈಗ ಒಬ್ಬರು ಲೈಫು ಒಂಥರ ಅದೇ ಅಂದರೆ ಇನ್ನೊಬ್ರದ್ದು ಹಾಗೆ ಆಗ್ತದೆ ಅಂತ ನಾವು ಅನ್ಕೋಬಾರ್ದತ್ತ. ಎಲ್ಲರದ್ದು ಜೀವನ ಬೇರೆ ಬೇರೆ ಥರ ಇರ್ತದೆ, ಮತ್ತು ಎಲ್ಲರ ಜೀವನ ನೋಡಂಗೂ ಇರಲ್ಲ ಆತ. ಈಗ ನಿಮಗೆ ನೋಡೋಕೆ ನನ್ನ ಲೈಫ್ ಹಿಂಗೆ ಕಾಣಿಸ್ತಿರ್ಬೋದು, ಆದರೆ ಅಲ್ಲಿ ಒಳಗಡೆ ಏನಿದೆ, ಎಷ್ಟು ಕಾಂಪ್ಲಿಕೇಶನ್ಸ್ ಇದ್ದಾವೆ, ಅಥವಾ ಎಷ್ಟು ತೊಂದರೆ ತಾಪತ್ರೆ ಇದ್ದಾವೆ, ಅಥವಾ ಏನೋ ನೆಮ್ಮದಿನೇ ಇರ್ಬೋದು, ಎಷ್ಟು ನೆಮ್ಮದಿ ಇದೆ ಅನ್ನೋದು ನಿಮ್ಗೆ ಯಾರಿಗೂ ಗೊತ್ತಾಗಲ್ಲ. ಹಾಗೆ ಎಲ್ಲರ ಲೈಫು. ಇವಾಗ ನಿಮಗೆ ಅನಿಸಿರ್ಬೋದು, ನನಗೂ ಅತ್ತೆ ಜೋರಿದ್ದರು, ನಾನು ಜಗಳ ಆಡ್ಕೊಂಡು ನಂದು ಮದುವೆ ಕಾಂಪ್ಲಿಕೇಶನಲ್ಲಿ ಆಗಿತ್ತು, ಕೊನೆಗೆ ಈಗ ಸರಿಯಾಗಿ ಎಲ್ಲ ಚೆನ್ನಾಗಿದ್ದೀವಿ ಅನ್ನೋದು ಗೊತ್ತು ನಿಮಗೆ. ಇದು ಬರೀ ಒಂದು ಕತೆ ಸಾರಾಂಶ ಅಷ್ಟೆ. ಅದೇ ಥರ ಅಶ್ವಿನಿ ಜೀವನದಲ್ಲೂ ನಡೀತಾ ಇದೆ ಅನ್ನೋದು ಗೊತ್ತು. ಅದು ಅಷ್ಟೇ, ನಿಮಗೆ ಜಸ್ಟ್ ಒಂದು ಮೇಲ್ನೋಟ ಕಾಣಿಸ್ತಾ ಇದೆ, ಆದರೆ ಒಳಗಡೆ ಏನಾಗ್ತಾ ಇದೆ ಅನ್ನೋದು ಅಲ್ಲಿ ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತಾಗುತ್ತೆ, ಆಯಿತಾ? ಆಮೇಲೆ ನನ್ನ ಲೈಫ್ ಸರಿ ಆಯಿತು ಅಂದರೆ, ಮದುವೆ ಲೈಫ್ ಸರಿ ಆಯಿತು ಅಂದ ತಕ್ಷಣ ಈಗ ನೋಡು ಅವಳು ಸುಧಾರಿಸ್ಕೊಂಡಾಳೆ, ಇವಳು ಯಾಕೆ ಸುಧಾರಿಸ್ಕೋಬಾರ್ದು ಅನ್ನೋದು ತಪ್ಪು ನನ್ನ ಪ್ರಕಾರ. ಎಲ್ಲರ ಜೀವನ ಬೇರೆ ಬೇರೆ ಥರ, ಎಲ್ಲರ ಮನಸ್ಥಿತಿ ಬೇರೆ ಬೇರೆ ಥರ. ಇವಾಗ ನಮ್ಮ ಅತ್ತೆ ಬೇರೆ, ಅವಳ ಅತ್ತೆ ಬೇರೆ, ನನ್ನ ಗಂಡ ಬೇರೆ, ಅವಳ ಗಂಡ ಬೇರೆ ಅಲ್ಲ. ನಾನು ಹೇಳೋದಾದ್ರೆ ತೀರ ಯಾರ ಹತ್ರನೂ, ಅದು ಯಾರೇ ಆಗಿರಲಿ ಪ್ರಪಂಚದಲ್ಲಿ, ಅಪ್ಪ ಅಮ್ಮ ಆಗಿರಲಿ, ಒಡ ಹುಟ್ಟಿದವರಾಗಿರಲಿ, ಗಂಡ ಮಕ್ಕಳು ಯಾರೇ ಆಗಿರಲಿ, ಪ್ರೀತಿಗೆ ಬೇಡಬಾರ್ದು. ಅದಾಗೆ ಬಂದರೆ ಚೆನ್ನಾಗಿ. ನಾವೇ ಬೇಡ್ಕೋತಾ ಹೋದರೆ ಹೋದಷ್ಟಕ್ಕೂ ನಾವು ಸಸಾರ ಹಾಕ್ತೀವಿ ಹೊರತು ನಮಗೇನು ಮಾನ ಮರ್ಯಾದೆ ಸಿಗಲ್ಲ. ಹ್ಞೂ ಬೆಳ್ಳಿ ಅಕ್ಕ, ನಾನು ಅದೇ ಹೇಳೋದು. ಹೇಳಿದ್ರೆ ನಮ್ಮನೇಲಿ ಅಮ್ಮಗೆ ಅರ್ಥನೇ ಆಗಲ್ಲ. ಅಯ್ಯೋ ಅಯ್ಯೋ, ಈ ಬೆಳ್ಳಿ ಎಂತಕ್ಕೆ ಬಂತೆ ಏನು? ಹಿ, ಭವ್ಯ ಒಂದೇ ಬಂದಿದ್ರೆ ಘನಾಗತ್ತಿತ್ತು, ಅರ್ಧ ಇನ್ನೂ ತಲೆ ಕೆಡಿಸ್ತಾ ಇದೆ. ಅಲ್ಲೇ ಅಶ್ವಿನಿ, ಈಗ ನೀ ಬಿಡ್ತೀನಿ ಅಂತೀಯಲ್ಲ, ಆಗಲಿ, ಒಂದು 6 ತಿಂಗಳಿಗಂತೂ ನೀ ಡೈವರ್ಸ್ ಕೊಟ್ಟರೆ ಹಾಗೆ ಆತದ ಡೈವರ್ಸ್. ಆಮೇಲೆ ಎಂತ ಮಾಡ್ತೀಯ ಹೇಳು? ಆಮೇಲೆ ಎಂತ ಮಾಡ್ತೀನಿ ಅಂದರೆ ಓದೋದು ಕಂಟಿನ್ಯೂ ಮಾಡ್ತೀನಿ. ನಂದಿನ್ನೂ ಡಿಗ್ರಿ ಕಂಪ್ಲೀಟ್ ಆಗಿಲ್ಲ, ಓದ್ತೀನಿ. ಆಮೇಲೆ ಸ್ವಲ್ಪ ಈ ಟೈಲರಿಂಗು ಮತ್ತು ಬ್ಲೌಸು ಇದೆಲ್ಲ ಡಿಸೈನ್ ಎಲ್ಲ ಮಾಡ್ತಾರಲ್ಲ, ಅದೆಲ್ಲ ಕೋರ್ಸ್ ನನ್ನ ಫ್ರೆಂಡ್ ಒಬ್ಳು ಕಲಿತಾ ಇದ್ದಾಳೆ, ನಾನು ಅದು ಕಲಿಯೋಣ ಅಂದ್ಕೊಂಡಿನಿ, ಅದೆಲ್ಲ ಕಲಿತೀನಿ. ಡಿಗ್ರಿ ಮುಗಿದ್ಮೇಲೆ ನೋಡ್ತೀನಿ, ಕೆಲಸ ಹುಡ್ಕಷ್ಟು ಹುಡುಕ್ತೀನಿ, ಸಿಗ್ಲಾ ಅಂದರೆ ಇಲ್ಲೇ ಮನೆಯಲ್ಲೇ ಎಂಥದಾದ್ರು ಬಿಸ್ನೆಸ್ ಶುರು ಮಾಡ್ತೀನಿ. ಬಿಸ್ನೆಸ್ ಅಂದರೆ ಟೈಲರಿಂಗೆ ಈಗ ಎಷ್ಟು ಕಾಸ್ಟ್ಲಿ ಆಗ್ಯದಲ್ಲ ಜಿ, ಇದು ದುಡ್ಡಿಗಂತಲೇ ಮಾಡೋದಂತ ಅಲ್ಲ, ಸ್ಟಾರ್ಟಿಂಗು ಒಂದು ಸ್ವಲ್ಪ ನನ್ನ ಮೈಂಡು ಫ್ರೀ ಆಗಲಿ ಅಂತ ಮಾಡ್ತೀನಿ. ಆಮೇಲೆ ಆಮೇಲೆ ಬಿಸ್ನೆಸ್ ಚೆನ್ನಾಗಾಗಿ ನನಗೂ ನಾಕೆಲ್ಲ ಬಂದಮೇಲೆ ಇನ್ನು ನಾನು ಇನ್ನೂ ಸ್ವಲ್ಪ ಯಾರನ್ನಾರು ಕೆಲಸಕ್ಕೆಲ್ಲ ಇಟ್ಕೊಂಡು ಮಾಡೋಷ್ಟ್ರ ಮಟ್ಟಿಗೆ ಹೋದರೆ ಹಾಗೆ ಮಾಡೋಣ ಅಂತ ಜ್ಞಾನ ಮಾಡೀನಿ. ಅದು ಬಿಟ್ಟು ನಾನಲ್ಲಂತೂ ಯಾವುದೇ ಕಾರಣಕ್ಕೂ ಹೋಗಲ್ಲ. ನೀವು ಯಾರು ಎಷ್ಟೇ ಹೇಳಿ ಭವ್ಯಕ್ಕ, ನೀವು ನಾನು ಬೈಕೊಂಡ್ರೂ ಅಡ್ಡಿ ಇಲ್ಲ, ನಾನಂತೂ ಹೋಗಲ್ಲ. ನಾನು ಮೊದಲು ಆ್ಯಕ್ಚುಲಿ ಹೇಳಬೇಕಂದ್ರೆ ಭವ್ಯಕ್ಕ, ಈ ಮದುವೆ ಅನ್ನೋ ಈ ಘಟನೆ ನನ್ನನ್ನು ಎಷ್ಟು ಗಟ್ಟಿ ಮಾಡಿದೆ ಅಂದರೆ, ಮೊದಲು ಅಶ್ವಿನಿ ಹಿಂಗೆ ಇರಲೇ ಇಲ್ಲ ಅನಿಸ್ತದೆ. ಕರೆಕ್ಟಾಗಿ ಅವಳ ಜೀವನದಲ್ಲಿ ಏನು ಸ್ವಂತ ನಿರ್ಧಾರ ತಗೋಬೇಕು ಅಂತಲೂ ಗೊತ್ತಿರಲ್ಲ.
ಯಾರೋ ಒಬ್ರನ್ನ ಮದುವೆ ಆಗೋಣ, ಯಾರನ್ನೋ ಲವ್ ಮಾಡೋಣ, ಎಂತೆಂಥದ್ದು ಅನ್ಸೋದು. ಇವಾಗ ಹಂಗಲ್ಲ, ನನ್ನ ಜೀವನ ತುಂಬ ನೇರವಾಗಿ ಕಾಣಿಸ್ತಾ ಇದೆ ನನಗೆ. ನಂಗೆ ಏನು ಬೇಕು ಅನ್ನೋದು ಗೊತ್ತಾಗಿದೆ. ನನ್ನ ಜೀವನಕ್ಕೆ ಯಾವನೋ ಒಬ್ಬ ಇದ್ದೇ ನನ್ನ ಜೀವನ ನಡೆಸ್ಬೇಕಾಗಿದ್ದು ಇಲ್ಲ ಅನ್ನೋದು ನಂಗೆ ಅರ್ಥ ಆಗಿದೆ. ಹಾಗಾಗಿ ನಾನೇನು ತಲೆ ಕೆಡಿಸ್ಕೊಳಲ್ಲ ಭವ್ಯಕ್ಕ. ಇವೆಲ್ಲ ಒಂದಿನ ಎರಡು ದಿನ ಹೇಳಕ್ಕೆ ಚಂದ ಕಣೆ ಅಶ್ವಿನಿ. ಇಲ್ಲಿ ಜನಗಳು ತಲೆಗೆ ಒಂದೊಂದು ಮಾತಾಡ್ತಾರೆ. ಮೊನ್ನೆನೇ ಅಲ್ಲಿ ಉಸ್ತಟಕ್ಕೆ ದೇವ್ರ ಮನೆಗೆ ಬಂದಾಗ ಎಷ್ಟೊಂದು ಜನ ಅಂತೆಲ್ಲ ಮಾತಾಡಿದ್ರಲ್ಲ, ಹುಟ್ಟಿ ಮೇಲೆ ಕಮಲ ಕೈನೆ ಅಂತೆಲ್ಲ ಹೇಳ್ತಂತಲ್ಲ, ನಾನಿರ್ಲ ಬೆಳ್ಳಿ ಹೇಳ್ತಿತ್ತು. ಹಾಂ, ಈ ಮಗ ಸಣ್ಣ ಮಾಡ್ಕೊಂಡು ಅಮ್ಮ ಮನೆಗೆ ಹೋಗೋಣ ಬಾ ಅಂತ ಬಂದೆ ಅಂತೆ. ಎಂತಕ್ಕೆ ನೀವು ಅಷ್ಟು ಗಟ್ಟಿಗಿತ್ತಿ ಅದಳು ಅಲ್ಲೇ ನಿಂತು ಜಯಿಸ್ಬೇಕಿತ್ತ. ಇವಾಗ ಡಿಸೈಡ್ ಮಾಡೀನಿ, ಯಾವಳಾರು ಏನಾರು ಹೇಳಿ ಸರಿಯಾಗಿ ಮುಖಕ್ಕೆ ಹೇಳಿ ಗ್ರಾಚಾರ ಬಿಡಿಸ್ಬೇಕು ಅಂತ ಡಿಸೈಡ್ ಮಾಡೀನಿ. ನಂಗೆ ಫೋನ್ ಬರ್ತಿದೆ ನಮ್ಮ ಮ್ಯಾನೇಜರು. ನಾನು ಬರ್ತೀನತ್ತ, ಒಂಚೂರು ಇಲ್ಲೇ ನಿಂತ್ಕೊಂಡು ಮಾತಾಡಿಕೊಂಡು ಎಂತ ಹೇಳ್ತಾರೆ ನೋಡ್ತೀನಿ. ಭವ್ಯಕ್ಕ, ನಾ ಹೋಗ್ತಾ ಇರ್ತೀನಿ ಕಣ್ರಿ. ಹ್ಞೂ ಸರಿ ಕಣೆ ಬೆಳ್ಳಿ, ನಾನು ಬರ್ತೀನಿ, ನೀವು ಹೋಗ್ತಾ ಇರಿ.